ಬೀಲಿ ಏ ಬೀಲಿ <laughs> ಸರೆಂಡರ್ ಆಗುದಂದ್ರೆ ಹೀಗೆ ಇವ ಓಡಿ ಹೋಗಿ ಮಲಗ ಆಯ್ತು. ಯಾರು ಏ ಬಿ ಇಲ್ವಾ ಅಂತ. ಈ reaction ನೋಡೋದು ಎಷ್ಟು ಸಮಯ ನೋಡಿ ಅಂತೆ. ನಮ್ಮ ಮನೆಯಲ್ಲಿ ಹೀರೆಕಾಯಿ ಎಷ್ಟು ದೊಡ್ಡದಾಗಿದೆ. ನಾನು ಇದನ್ನು ಹಾಕ್ಲಿಕ್ಕೆ ಹೇಳಿದೆ, ಯಾಕೆ ಗೊತ್ತುಂಟಾ? ಬೆಕ್ಕು ಹಾರಿ ಹಾರಿ ಹೆಜ್ಜೆ ಇಡ್ತದೆ ನನ್ನ ಅಪ್ಪ. ಮಳೆಗಾಲದಲ್ಲಿ ಪಪ್ಪಾಯಲ್ಲಿ ಬೀಜ ಆಗುದಿಲ್ವಾ? ನಮ್ಮಲ್ಲಿ ನಿನ್ನೆ ಮೇಸ್ತ್ರಿ ಕೊಂಡೋಗಿದ್ರು ಎರಡು ಪಪ್ಪಾಯಿ. ರೆಡ್ ಪೀಸ್ಲೆಗೆ ತೊನ್ಲೆ.
ಹ್ಮ್.
ಮಳೆಗೆ ಎಷ್ಟು ನೀರು ಮೇಲೆ ಬಂದಿದೆ ಅಂತ ಅಲ್ಲಿ ಕಾಣ್ತುಂಟಲ್ಲ ಕಲ್ಲು. ಹಲಸಿನ ಹಣ್ಣು ಉಂಟು, ಸೀಸನ್ ಮುಗೀತಾ ಇದೆಯಾ ಅಂತ ಹೇಳಿ. ನಮ್ಮಲ್ಲಿ ಇನ್ನೂ ಸಹ ಉಂಟು, ಇನ್ನೂ ಕೂಡ ಹಣ್ಣಾಗೋದುಂಟು. ಯಾಕಂದರೆ ಈ ವರ್ಷ
ಗ್ಯಾಸ್ ಅಂಡ ಕಟ್ಟೆ ಇಟ್ಲಾ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಆಯಿತು. ಇವತ್ತು ಹಲಸಿನ ಹಣ್ಣಿದು ತಿಂಡಿ, ಹಾಗೆ ಅದು ನಿನ್ನೆ ರಾತ್ರಿ ಮಾಡಿಡ್ತೇವಲ್ಲ ಎಲೆಯಲ್ಲಿ ಮಡಚಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಇರಲಿಲ್ಲ. ನಮ್ಮ ಮನೆಯೊಳಗಿದ್ದು ಕೆಲಸ ಎಲ್ಲ ಮುಗಿಸಿ ಇನ್ನು ದನಗಳಿಗೆ ಕುಡ್ಲಿಕ್ಕೆ ಕೊಟ್ಟವರನ್ನು ಹೊರಗೆ ಕರ್ಕೊಂಡು ಹೋಗಬೇಕು. ಮಳೆ ಒಮ್ಮೆ ಬೆಳಗ್ಗೆ ಜೋರು ಬಂದು ನಿಂತಿತ್ತು, ಈಗ ಸಹ ಒಮ್ಮೆ ಬಂದು ನಿಂತಿತ್ತು. ಮದ್ದು ಬಿಡಲಿಕ್ಕೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಮಳೆ ಬಿಟ್ಟ ಹಾಗೆ ಬರ್ತೇನೆ ಅಂತ ಹೇಳಿದ್ದಾರೆ ಅವರು. ಮದ್ದು ಬಿಟ್ಟಾದರೆ ಅದೊಂದು ಮೇನ್ ಕೆಲಸ ಮುಗೀತು. ಇಲ್ಲಾಂದರೆ ಅಪ್ಪ ಚಿಂತೆ ಮಾಡ್ತಾ ಇರ್ತಾರೆ. ಅವರು ಚಿಂತೆ ಮಾಡೋದಲ್ಲದೆ ನನ್ನ ಹತ್ರ ಹೇಳ್ತಿರ್ತಾರೆ, ಅವ್ನಿಗೆ ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು, ಯಾವಾಗ ಬರ್ತಾರೆ, ಯಾವಾಗ ಬರ್ತದೆ, ಅಡಿಕೆ ಬಿದ್ದು ಹೋಗ್ತದೆ, ಖಾಲಿ ಆಗ್ತದೆ ಅಂತ ಹೇಳಿ ನನಗೆ ಚಿಂತೆ ಕೊಡ್ತಿರ್ತಾರೆ ಅವರು. ಅದಕ್ಕೆ ಅವರೊಂದು ಬಂದು ಮುಗಿಸಿ ಹೋದರೆ ನನಗೆ ಈಸಿ ಆಗ್ತಿತ್ತು. <laughs> ಹಾಗೆ ಇದು ಇವತ್ತು ಸ್ವಲ್ಪ ಹಲಸಿನ ಹಣ್ಣಿದು ಅದು ಹೊರಗೆದೆಲ್ಲ ಇರ್ತದಲ್ಲ, ಅದೆಲ್ಲ ಹಾಕಿದ್ದುಂಟು ಬೀಜ ಎಲ್ಲ. ಅದಕ್ಕೆ ಭಾರಿ ಖುಷಿ ದನಗಳಿಗೆ ಹಲಸಿನ ಹಣ್ಣು ಅಂತ ಹೇಳಿದರೆ ಜೀವ. ನಿನ್ನೆ ಸಂಜೆ ಸಹ ತಿಂದಿದ್ದಾರೆ, ಈಗ ಬೆಳಗ್ಗೆ ಸಹ. ಇವರನ್ನು ನೋಡಿ ಅಂತೆ, ಮೇಸ್ತ್ರಿ ಅವ್ರದ್ದು ಬೈಕ್ ಬಂದರೆ ಸಾಕು ಇವರೆಲ್ಲರೂ ಹತ್ತಿ ಕೂತ್ಕೊಳ್ದು ಅದರಲ್ಲಿ ಅಂತ ಆಯಿತು. ಯಾರು ಏ ಬಿ ಇಲ್ವಾ ಅಂತ, ಇಲ್ಲ ಡಿಂಕು. ಅವಳು ನೋಡಿ ಸುಬ್ಬಮ್ಮ.
ಶುಭನ್ಯ ಜುಬ್ಬಣ್ಣ ಟಿಂಕಿ ಹತ್ರ ಬಂದು ಹೋಗಿ. ಗುಂಡಣ್ಣ ಗುಂಡಣ್ಣ ಗುಂಡಣ್ಣ, ಏ ಬಿಲಿ ಏ ಬಿಲಿ. <laughs> ಸರೆಂಡರ್ ಆಗುದಂದ್ರೆ ಹೀಗೆ ಇವ ಓಡಿ ಹೋಗಿ ಮಲಗ್ತಿದ್ದ. ಮುಂಚೆ ಯಾವುದೋ ಒಂದು ಬೆಕ್ಕು ಇತ್ತು ಹೀಗೆ, ಹೊಡ್ಕೊಂಡು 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 ಹೋಗುದು, ಮತ್ತೆ ನಾವು ಹಿಂದೆಂದು ಹೋದಾಗೆ ಅಡ್ಡ ಮಲಗುದು. ಚುಬ್ಬಣ್ಣ. ದನಗಳನ್ನು ಬಿಟ್ಟು ಬಂದಾಯಿತು, ಇನ್ನು ಹೋಗಿ ತಿಂಡಿ ತಿನ್ನೋದು. ಇವಾಗ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಲೈಟಾಗಿ. <laughs> ಬೆಚ್ಚ ಬೆಚ್ಚ ಉಂಟು ಅದಕ್ಕೆ. ಈ reaction ನೋಡೋದು ಎಷ್ಟು ಸಮಯ ಆಗಿತ್ತಲ್ಲ ನೀವು?
ಒಂದು ವರ್ಷ ಆಯ್ತು. ಕಳೆದ ವರ್ಷ ನೀವು ತಿಂದದ್ದು, ಇವತ್ತು ಈ ವರ್ಷ ಇದು ಫಸ್ಟ್.
ಕಳೆದ ವರ್ಷ ತಿಂದದ್ದು, ಈ ವರ್ಷ ಇದು ಮೊದಲು ಸರಿ ತಿಂತಿರೋದು ಅಂತ ಅಪ್ಪನ ಡೈಲಾಗ್. ನೋಡಿ ಅಂತೆ, ನಮ್ಮ ಮನೆಯಲ್ಲಿ ಹೀರೆಕಾಯಿ ಎಷ್ಟು ದೊಡ್ಡದಾಗಿದೆ.
ಬರೋಣ.
ಮಳೆಗಾಲದಲ್ಲಿ ಆಗುದು ಅನಿಸ್ತದೆ ಇದು ಮಾತ್ರ. ಒಂದು ಬಳ್ಳಿಯಲ್ಲಿ ಎರಡು ಸಿಕ್ಕಿದೆ.
ಮುಗಿ ಚಲ ಸೋಪಲ್ಲಿ.
ಚಾ ಬರಿಯಾರ ಮೇಸ್ತ್ರಿಲೆ. ಬಾ ಹೋಗುವ ಟಿಂಕಿ. ಚುಬ್ಬಣ್ಣ ಇನ್ನು ಹೀಗೆ ಖಾಲಿ ಬೀಳೋ ನಾನು ಸಹ ಹೀಗೆ ನಮಸ್ತೆ ಮಾಡ್ಕೊಳ್ಳೋದು ನಾಯಿಗೆ. ಅದು ಚಿಕ್ಕ ಇರುವಾಗಿಂದಲೇ ಅಭ್ಯಾಸ. ನೀವು ಯಾರಾದರೂ ಮಾಡ್ತೀರಾ ಅಂತ ಹೇಳಿ ಆಯಿತಾ. ಇವರಿಗೆ ಕಾಲಿಗೆ ಬೀಳ್ತಾರಲ್ಲ, ಆಗ ನಾನು ಸಹ ಹೀಗೆ ಸ್ವಾಮಿ ಮಾಡ್ಕೊಳ್ಳೋದು. ಜೋರು ಮಳೆ ಬಂದು ನಿಂತಿತ್ತು. ನಾನು ವರ್ಕರ್ಸ್ಗೆಲ್ಲ ಚಾ ತಿಂಡಿ ಎಲ್ಲ ಕೊಟ್ಟು ಈಗ ಬಿಸಿಲು ಬಂತು. ಅಪ್ಪ ಹೇಳಿದರು ಒಂದು ಸ್ವಲ್ಪ ಹೋಗಿ ಸೊಪ್ಪು ಮಾಡ್ಕೊಂಡು ಬರುವ ಅಂತ. ಅದಕ್ಕೆ ನಾನು ಟಿಂಕಿ ಬಂದ್ವಿ. ಈಗ ಅಪ್ಪ ಎಲ್ಲಿ ಹೋದರೂ ಕಾಣಿಸ್ತಾ ಇಲ್ಲ. ಎಂತ ಗೊತ್ತುಂಟ, ಈ ಮಳೆ ಈಗ ನೀರು ಬೀಳ್ತಾ ಇರ್ತದಲ್ಲ ಮೇಲಿಂದ, ಅದರ ಸೌಂಡಿಗೆ ಗೊತ್ತೇ ಆಗೋದಿಲ್ಲ. ಮೊದಲಾದರೂ ಬೇಸಿಗೆಯಲ್ಲಿ ಹೀಗೆ ನಡ್ಕೊಂಡು ಹೋಗುವಾಗ ಕೆಳಗೆ ತರಗೆಲೆಯದ್ದು ಸೌಂಡ್ ಕೇಳ್ತದಲ್ಲ, ಪರ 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 ಅಂತ, ಅದನ್ನು ಫಾಲೋ ಮಾಡಿಕೊಂಡು ಅಪ್ಪನ ಹತ್ರ ಹೋಗ್ತಿದ್ದೆ. ಈಗ ಗೊತ್ತೇ ಆಗೋದಿಲ್ಲ ಎಲ್ಲಿ ಹೋದರು ಅಂತ. ಎಂತ ಮಾಡ್ದ ಟಿಂಕಿ? ಅಯ್ಯೋ ಬಂದಿದ್ದಾನೆ. ಚಿಂಕ ಚಿಂಕ, ಅಯ್ಯೋ ಟಿಂಕಿದು ಬಾಲ ಕಟ್ ಮಾಡಬೇಡಿ ಅಂತ ಹೇಳಿದ್ರಲ್ಲ, ನಂಗೆ ಕಟ್ಟೇ ಮಾಡೋದಿಲ್ಲ. ಯಾಕೆ ಕಟ್ ಮಾಡಲಿ ನಾನು ಅವನ ಬಾಲನ್ನು? 2016ರಿಂದ ಇದ್ದಾನೆ, ಆವಾಗ ಕಟ್ ಮಾಡಿ ಅಂತ ಹೇಳ್ತಿದ್ರು ಜನ, ಈಗಲೂ ಹೇಳ್ತಾರೆ. ನಾವು ಕಟ್ ಮಾಡೋದಿಲ್ಲ, ಯಾಕಂದರೆ ಅವನು ನನ್ನ ಫೇವ್ರೇಟ್ ಗುಂಜೊಂಜೊ.
ಓ, ಅಪ್ಪ ಇಲ್ಲಿದ್ದಾರೆ ಮಂಗು ಗೌರಿ ಹತ್ರ. ಅವಳಿಗೆ ಸಹ ಅಪ್ಪ ಹುಲ್ ಸೊಪ್ಪು ಹಿಡ್ದಲ್ಲೇ ಆಗಬೇಕು. ಆಚೆ ಕಟ್ಟಿದ್ದಾರೆ, ಆದರೂ ಅಲ್ಲಿಂದ ಇಲ್ಲಿಯಾಗಿ ಬಂದು ಅಪ್ಪನ ಹತ್ರ ಮಾತಾಡ್ಸೋದು. ಆಚೆ ಪುಟ್ಟಕ್ಕ ಇದ್ದಾಳೆ ನೋಡಿ. ಸೊಪ್ಪಿಗಾಗಿ ಸ್ವಲ್ಪ ಸೊಪ್ಪು ಹಿಡ್ದಾಗುವಷ್ಟರಲ್ಲಿ ಜೋರು ಮಳೆ ಬಂತು. ನಾನು ಮನೆಗೆ ಓಡಿ ಬಂದೆ, ಅಪ್ಪ ಪ್ಲಾಸ್ಟಿಕ್ ಇಟ್ಕೊಂಡು ಹೋಗಿದ್ದಾರೆ, ಅದು ಒದ್ದಾಗಿದೆ. ನಾನು ಇನ್ನು ಮಳೆ ಬಿಟ್ಟ ಮೇಲೆ ಮತ್ತೆ ಓಡುದು. ನನ್ನ ಹತ್ರ ಪ್ಲಾಸ್ಟಿಕ್ ಇಲ್ಲ, ಅದನ್ನೆಲ್ಲ ಮೇಸ್ತ್ರಿಯವರು ಎಂತ ಸಿಮೆಂಟ್ ಎಲ್ಲ ಹಾಕಿಟ್ಟಿದ್ದಾರೆ. ಇದು ವರ್ಕ್ ಮುಗ್ದ ಮೇಲೆ ನಾನು ಅದನ್ನು ಯೂಸ್ ಮಾಡ್ಬೇಕಷ್ಟೇ. ಎಂತಕ್ಕೆ ಅಂತ ಹೇಳಿ ಮೇಸ್ತ್ರಿ? ಆ? ನಾನು ಇದನ್ನು ಹಾಕ್ಲಿಕ್ಕೆ ಹೇಳಿದ್ದೆ, ಯಾಕೆ ಗೊತ್ತುಂಟಾ? ಬೆಕ್ಕು ಹಾರಿ ಹಾರಿ ಹೆಜ್ಜೆ ಇಡ್ತದೆ. ನನ್ನ ಅಪ್ಪ ಕೊಡುವ ಪಾಯಿಂಟಲ್ಲಿ ಅದೆಲ್ಲ ಡಿಸೈನ್ ಇರ್ತದೆ ಬೆಕ್ಕಿದ್ದು ದಿವ್ಯ ಪಾದಗಳು. ಇದರಲ್ಲಿ ಆದ್ರೆ ಅಷ್ಟು ಗೊತ್ತಾಗುದಿಲ್ಲಲ್ಲ, ಇಲ್ಲೆಲ್ಲ ಇರ್ತದೆ ಅದು, ಇನ್ನು ಆದ್ಮೇಲೆ ಗೊತ್ತಾಗ್ಬೇಕು. ಮನೆ ಎದುರು ಕೊಟ್ಟದಕ್ಕೆಲ್ಲ ಹೆಜ್ಜೆ ಉಂಟೀಗ. ನಾವು ಇಲ್ಲಿ ಸೊಪ್ಪು ಹಿಡ್ದಲ್ಲಿ ಚಿಕ್ಕ ಒಂದು ಬಿದಿರಿದು ಗಿಡ ಉಂಟು, ಗಿಡದ ಬುಡ ಉಂಟು ನೋಡಿ ಅಂತೆ. ಅದರಲ್ಲಿ ಚಿಕ್ಕ ಕನೀಲಿ ಆಗಿದೆ. ಇದಂತೆ ಸಾಂಬಾರು ಮಾಡಲಿಕ್ಕೆ ಆಗುದಿಲ್ಲ. ಆ್ಯಕ್ಚುಲಿ ನಾವು ನೋಡೋ ಪ್ಲೇಸಲ್ಲಿ ಒಂದು ಕಡೆ ಇತ್ತಾಯ್ತು, ಅದನ್ನು ಯಾರೋ ಕೊಯ್ಕೊಂಡು ಹೋಗಿದ್ದಾರೆ. ಊರವರೇ ಇರ್ತಾರೆ, ಆದರೆ ಇದು ಚಿಕ್ಕದು. ಇದು ನೋಡಿ ಇಷ್ಟೇ, ಕೈ ಬೆರಳಷ್ಟು ಇರುದು. ಇನ್ನು ನೆಕ್ಸ್ಟ್ ಇಯರಲ್ಲಿ ಅದರ ನೆಕ್ಸ್ಟ್ ಇಯರ್ ತೆಗಿಲಿಕ್ಕೆ ಆಗ್ಬೋದು. ಮಳೆಗಾಲದಲ್ಲಿ ಪಪ್ಪಾಯಲ್ಲಿ ಬೀಜ ಆಗುದಿಲ್ವಾ? ನಮ್ಮಲ್ಲಿ ನಿನ್ನೆ ಮೇಸ್ತ್ರಿ ಕೊಂಡೋಗಿದ್ರು ಎರಡು ಪಪ್ಪಾಯಿ, ಅದರಲ್ಲಿ ಸಹ ಬೀಜ ಇರಲಿಲ್ಲಂತೆ. ಈಗ ನಾನು ಕೊಯ್ದು ನೋಡಿದೆ, ಇದರಲ್ಲಿ ಕೂಡ ಬೀಜ ಇಲ್ಲ. ಆದರೆ ಉಂಟಲ್ಲ, ಇದು ಮಳೆಗಾಲದಲ್ಲಿ ಸಹ ತುಂಬ ಸ್ವೀಟ್ ಉಂಟು. ಇದು ಅಪ್ಪನಿಗೆ ನನಗೆ. ಟಿಂಕಿ ನೋಡಿ ಕಾಯ್ತಿದ್ದಾರೆ, ಮತ್ತು ಇಬ್ಬರು ವರ್ಕರ್ಸ್ ಇದ್ದಾರಲ್ಲ ಅವರಿಗೆ ಸಹ ಕಟ್ ಮಾಡಿ ಕೊಡೋದು. ಓ, ಇಡ್ಲಿಕ್ಕೆ ಪುರ್ಸೊತ್ತಿಲ್ಲ. ನಿನಗೆ ಬೇಕನಾ? ಒಂದೊಂದೇ ಪೀಸ್ ಹಾಕುದು, ಯಾಕೆ ಗೊತ್ತುಂಟಾ? ಇರುವುದು ಚಿಕ್ಕ ಪಪ್ಪಾಯಿ. ಬಾ ತಿನ್ನು. ಆಲೋಚನೆ ಮಾಡೋದಲ್ಲ, ರಪ್ಪ ರಪ್ಪ ತಿನ್ನು, ಇಲ್ಲಾಂದ್ರೆ ಅವ ಬರ್ತಾನೆ ಟಿಂಕಿ. ಟಿಂಕಿ ಅವ ಉಂಟಾನಲ್ಲ.
ಕುತ್ರ.
ಗಟ್ಲಾ ಬಾಬಾ thanks ದೋ ಕನ್ಸ್ ದೇವ್ನೆಂತ ಮೇಸ್ತ್ರಿಲೆ ಒಂಜಿ ಪೀಸ್ಗೆ ತನ್ವಾರ.
ಹಾಗೆ ಪೊಡಿ.
ಆ.
ಬಿಟ್ಟಿಲ್ಲ ಅವರು.
ಹಿಂದೆ ಹಿಂದೆ. ಹೆಲೋ ಮಂಗೆ ನೋಡಿ ಅಂತ ಎಲ್ಲ ರೆಡಿ ಮಾಡಿ ಕೊಡ್ತಿದ್ದಾರೆ ಮೇಸ್ತ್ರಿ. ಹಾಂ, ಬೆಸ್ಟ್.
ಹಾಂ, ಎಂತೆ ಒಂಜು ಅರೆಗೊಂಜಿ ಕೊಡ್ತರ್ಪೆ. ಲಕ್ಷ್ಮಣರೇ, ಹಿಂದೆ ಅವು ಅಲ್ಪ ದೀಲೆ ರೆಡ್ ಪೀಸ್ಲೆಗೆ ತೊನ್ಲೆ.
ಹ್ಞೂ.
ಹ್ಞೂ. <laughs> ನಮ್ಮದು ಬಾವಿ ನೋಡಿ ಅಂತೆ, ಮಳೆಗೆ ಎಷ್ಟು ನೀರು ಮೇಲೆ ಬಂದಿದೆ ಅಂತ. ಅಲ್ಲಿ ಕಾಣ್ತುಂಟಲ್ಲ ಕಲ್ಲು, ಕಲ್ಲು ಲಾಸ್ಟ್ ಕಲ್ಲು ಕಾಣ್ತಾ ಉಂಟಲ್ಲ, ಅಲ್ಲಿ ತನಕ ಭೂಮಿ ಇರುವುದು, ಭೂಮಿಯ ಲೆವೆಲ್ ಅಲ್ಲಿ ತನಕ ನೀರು ಬರ್ತದೆ ಮಳೆಗಾಲದಲ್ಲಿ. ಇವಾಗ ಅಷ್ಟು ಮಳೆ ಇಲ್ಲಲ್ಲ, ಮಳೆ ಇಲ್ಲ ಅಂತ ಹೇಳಿದರೆ ಮಧ್ಯಾಹ್ನ ಮೇಲಿಂದಿಲ್ಲ, ಕಂಟಿನ್ಯೂಸ್ ಮಳೆ ಇದ್ದರೆ ಉಂಟಲ್ಲ ಭೂಮಿಯ ಲೆವೆಲಿಗೆ ಬರ್ತದೆ. ಭೂಮಿಯ ಲೆವೆಲಿಂದ ನಾವು ಇದು ಹೀಗೆ ಕಲ್ಲು ಕಟ್ಟಿದ್ದಲ್ಲ, ಹಾಗಾಗಿ ಇಲ್ಲಿ ತನಕ ಬರೋದಿಲ್ಲ. ಒಂದು ವೇಳೆ ಭೂಮಿಯ ತನಕನೇ ಎಂತ ಹೇಳಿ ಕಟ್ಟೆ ಇದ್ದಿದ್ದರೆ ಮೇಲೆ ತನಕ ನೀರು ಬರ್ತಿತ್ತು. ಹಾಗೆ ನೋಡಿ ಅಂತೆ, ಎಷ್ಟು ಕ್ಲಿಯರ್ ವಾಟರ್ ಅಲ್ಲ. ಆಕಾಶ ನೋಡಿ ಅಂತೆ. ಮಧ್ಯಾಹ್ನ ಮೇಲಿಂದ ಮಳೆ ಇರಲಿಲ್ಲ, ಇವಾಗ ಗಂಟೆ 3:30 ಕಳೀತು, ಇವಾಗ ಸಹ ಹೀಗೆ ಉಂಟು ವೆದರ್. ಬೆಳಗಿಂದ ಮಳೆ ಇತ್ತು, ಸ್ವಲ್ಪ ಮಳೆ ಬರೋದು ಬಿಸಿಲು ಬರೋದು, ಈಗ ಒಳ್ಳೆ ಬಿಸಿಲು. ಬನ್ನಿರ ಬನ್ನಿರಾ. ಅವರು ಇದು ಬಳ್ಳಿ ಉಂಟಲ್ಲ, ಅದನ್ನು ಫಾಲೋ ಮಾಡ್ಕೊಂಡು ಬರೋದು ಎಲ್ಲರೂ ಸಹ. ಇದು ಎದುರಿಂದ ಬರ್ತಿರೋದು ಟಿಂಕಿ, ಮತ್ತು ಉಳಿದವ್ರು ಚಿಕ್ಕ ಮಕ್ಕಳೆಲ್ಲ ಓಡಿ ಬರ್ತಿದ್ದಾರೆ ನೋಡಿ ಅಂತೆ. ಚಹಾ ಕುಡ್ದಾಯಿತು, ನಾನು ಅಪ್ಪನ ಹುಲ್ಲಿಗೆ ಹೋಗ್ತಿದ್ದೇವೆ. ಈಗ ನಮ್ಮದು ಪಂಪ್ ಶೆಡ್ ಉಂಟಲ್ಲ, ಅಲ್ಲಿ ತನಕ ಹೋಗುವ ರಸ್ತೆ ಫುಲ್ಲು ಹುಲ್ಲಿಂದ ಮುಚ್ಚಿ ಹೋಗಿದೆ. ಅದಕ್ಕೆ ರಸ್ತೆ ಒಂದು ಕ್ಲಿಯರ್ ಮಾಡಿಕೊಳ್ಳುವ ಅಂತ. ಯಾಕಂದರೆ ಇಲ್ಲಿಂದ ಅಲ್ಲಿ ತನಕ ಹೋಗಬೇಕಂದ್ರೆ ಇಲ್ಲಿಂದಲೇ ಹೋಗಬೇಕು. ಹೋಗುವಾಗ ಆಚೆ ಈಚೆಯಿಂದ ಹಾವು ಮೀನು ಇದ್ದರೆ ಗೊತ್ತಾಗಲಿಕ್ಕಿಲ್ಲ ಅಂತ ಅಪ್ಪಂದೊಂದು ಹೆದರಿಕೆ. ತುಂಬ ಹುಲ್ಲುಂಟು ಸೈಡ್ ಸೈಡಿಗೆ, ಅದನ್ನು ರಸ್ತೆ ಒಂದು ಕ್ಲೀನ್ ಮಾಡಿಬಿಟ್ರೆ ಹೋಗಲಿಕ್ಕೆ ಈಸಿ ಆಗ್ತದೆ, ಮತ್ತು ಹುಲ್ಲು ಕೂಡ ಅದಕ್ಕೆ ಆಗ್ತದೆ. ಹೀಗೆ ನೋಡಿ ಅಂತೆ ಕ್ಲೀನ್ ಮಾಡಿದ್ದು. ಇಲ್ಲಿಂದ ರಸ್ತೆ ಇರೋದು ಹೋಗಲಿಕ್ಕೆ, ರಸ್ತೆ ಅಂತ ಹೇಳಿದರೆ ದಾರಿ ನಮ್ಮ ತೋಟದೊಳಗಿರೋದು. ಹೀಗೆ ಕ್ಲೀನ್ ಮಾಡ್ತಾ ಹೋಗೋದು ಅಲ್ಲಿ ತನಕ. ಇಲ್ಲಾಂದರೆ ಹೀಗೆ ಹುಲ್ಲೆಲ್ಲ ಇರುವಾಗ ಇದರೊಳಗೆ ಹಾವು ಮೀನು ಇದ್ದರೆ ಗೊತ್ತಾಗ್ತದಾ? ಅದಕ್ಕೆ ಅಲ್ಲಿ ತನಕ ಹೋಗಬೇಕಂದ್ರೆ ಇದು ಕ್ಲೀನ್ ಆಗಬೇಕು. ಎಂತ ಇದ್ದರೂ ಹೊಳೆಗೆ ಹೋಗ್ಲಿಕ್ಕಿದ್ರೂ ಅಥವಾ ಪಂಪ್ ಶೆಡ್ ಹತ್ರ ಹೋಗ್ಲಿಕ್ಕಿದ್ರು, ಆಚೆ ಸೈಡ್ ಹೋಗ್ಲಿಕ್ಕಿದ್ರು ಇಲ್ಲಿಂದಲೇ ಹೋಗೋದು. ಅದಕ್ಕೆ ಇದೊಂದು ಕ್ಲೀನ್ ಮಾಡುವ ಅಂತ. ಇದು ಹುಲ್ಲು ಎಷ್ಟು ಗೊತ್ತುಂಟ, 10 ಮಿನಿಟ್ಸಲ್ಲಿ ಆಯಿತು. ಇಲ್ಲಿಂದ ಇಲ್ಲಿ ತನಕ ಕ್ಲೀನ್ ಆಯಿತು. ಇವ ಎಲ್ಲಿ ಹೋಗುದು? ಕೂರ ಬಾ, ನಾವು ಹೊಳೆಗೆ ಹೋಗಿ ಬರುವನಾ? ನನಗಿಂತ ಮುಂಚೆ ಇವ ರೆಡಿ ಇದ್ದಾನೆ ಕೂರ.
ಇದು ನಮ್ಮ ತೋಟದ ಹತ್ರ ಆಗಿಯೇ ಹೋಗುವ ಹೊಳೆ ಆಯ್ತಾ. ಇಲ್ಲಿ ನಮ್ಮದು ತೋಟ ಅಂತ ಆದರೆ ಇಲ್ಲಿಂದ ಇದು ಕಟ್ಟದ ನೀರು ಹೋಗ್ತೈತಿ. ಇವಾಗ ಕ್ಲೋಸ್ ಆಗಿದೆ. ಇವಾಗ ಇದು ಲೆಫ್ಟ್ ತಗೊಂಡು ಮತ್ತೆ ಹೊಳೆಗೆ ಹೋಗ್ತದೆ. ಮತ್ತು ಕಿಲೋಮೀಟ್ರ್ ಎಲ್ಲ ಎಷ್ಟು ಉಂಟು ಅಂತ ಎಲ್ಲ ಕೇಳ್ತಿದ್ರಿ ಅಲ್ಲ, ಎಷ್ಟು ಗೊತ್ತಿಲ್ಲ, ಒಂದು ಎಷ್ಟು 500 ಮೀಟ್ರ್ ಒಳಗೆ. ಕ್ಲಿಯರ್ ವಾಟರ್ ನೋಡಿ ಅಂತೆ. ಇವಾಗ ಮಳೆಗಾಲದಲ್ಲಿ ಹೇಳುದು ಬೇಡ, ಬಾವಿ ನೀರಷ್ಟೇ ಸಿಹಿ ಇರ್ತದೆ ಇದು ನೀರು. ಕುರ ಬಾ. ಅಪ್ಪ ಹಲಸಿನ ಹಣ್ಣು ಕಟ್ ಮಾಡ್ತಿದ್ದಾರೆ ನೋಡಿ ಅಂತೆ. ಟಿಂಕಿ ರೆಡ್ಡಿ ಇದ್ದಾನೆ ಅಲ್ಲಣ್ಣ?
ಬಾಗಿಗಳು ಅಂತ.
ಯಾರೆಲ್ಲ ಮನೆಯಲ್ಲಿ ಇವಾಗ ಹಲಸಿನ ಹಣ್ಣು ಉಂಟು, ಸೀಸನ್ ಮುಗೀತಾ ಇದೆಯಾ ಅಂತ ಹೇಳಿ. ನಮ್ಮಲ್ಲಿ ಇನ್ನೂ ಸಹ ಉಂಟು, ಇನ್ನೂ ಕೂಡ ಹಣ್ಣಾಗೋದುಂಟು. ಯಾಕಂದರೆ ಈ ವರ್ಷ ಅದು ಲೇಟಲ್ಲ. ಹಾಗೆ ಹಲಸಿನ ಹಣ್ಣಿದು ತಿಂಡಿ ನಿನ್ನೆ ಮಾಡಿ ಆಯ್ತು. ಇನ್ನು ಉಳಿದದ್ದು ಹಣ್ಣು ದನಕ್ಕೆ, ಇದೊಂಚೂರು ನನಗೆ, ಟಿಂಕಿಗೆ, ಅಪ್ಪನಿಗೆ. ಅಲ್ಲನಾ? ಈಗ ಅನ್ನಿಸ್ತಾ ಉಂಟಾ? ಅವನು ಡೈಲಿ ತಿಂತಾನೆ, ಅದರಲ್ಲಿ ಎಂತ ಉಂಟು ಅನುಷಾ ಅಂತ ಹೇಳ್ಬೋದವ.
ಗ್ಯಾಸ್ ಅಂಡರ ಕಟ್ಟಲು ಇಟ್ಲಾ?
ಹಾಲು ಕೊಟ್ಟು ಡೈರಿಯಿಂದ ಬಂದೆ. ನಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.